ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಸಿಂಪಲ್ಲಾಗಿ ಬೀನ್ಸ್ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಲ್ಲ ಸುಲಿದು ಸಣ್ಣಗೆ ಕಟ್ ಮಾಡಿಟ್ಕೋಬೇಕು. ಈಗ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಇದು ಸಿಂಪಲ್ಲಾಗಿ ಅನ್ನದ ಜೊತೆನೂ ತಿನ್ನೋಕ್ಕೆ ಆಗುತ್ತೆ, ಚಪಾತಿ ಜೊತೆನೂ ತಿನ್ಬೋದು. ನೋಡಿ, ಇದು ಬೆಳ್ಳುಳ್ಳಿ ಹಾಕಿದೆ. ಇದಕ್ಕೆ ಈರುಳ್ಳಿ ಹಾಕೋದೇನು ಅವಶ್ಯಕತೆ ಇಲ್ಲ. ಬೆಳ್ಳುಳ್ಳಿ ಹಾಕಿದೆ. ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಬೀನ್ಸ್ ಹಾಕ್ಕೋಬೇಕು. ಹೆಚ್ಚಿಟ್ಟು ಒಂದು ಕಾಲು ಕೆ ಜಿ ಬೀನ್ಸ್ ಇದು ನೋಡಿ. ಇದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನಾನು. ಹಾಗೆ ಒಂದು ಐದು ನಿಮಿಷ ಫ್ರೈ ಮಾಡಬೇಕು ಸಿಮ್ಮಲ್ಲಿಟ್ಟು. ಒಂದು ಐದು ನಿಮಿಷ ಫ್ರೈ ಆದಮೇಲೆ ಒಂದು ಅರ್ಧ ಗ್ಲಾಸ್ ಕಾಫಿ ಕುಡಿತೀವಲ್ಲ ಕಪ್ಪು, ಆ ಗ್ಲಾಸು, ಆ ಗ್ಲಾಸಿಂದ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಕುದಿಸ್ಬೇಕು. ಸ್ವಲ್ಪ ಆ ನೀರು ಮುಗಿಯೋವರೆಗೂ ಕುದಿಬೇಕದು ಬೀನ್ಸು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೋಡಿ, ಈಗ ಫುಲ್ ಕಲರ್ ಚೇಂಜ್ ಆಗಿದೆ. ಈಗ ನೀರು ಹಾಕ್ಕೋಬೇಕು. ಈಗ ನೀರು ಹಾಕ್ಕೊಳ್ತೀನಿ. ನೋಡಿ, ಇದರಿಂದ ಅರ್ಧ ಗ್ಲಾಸ್ ನೀರು, ಜಾಸ್ತಿ ಹಾಕೊ ಹಾಕ್ಕೋಬಾರ್ದು. ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪನೇ ನೀರು. ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ಒಂದು ಒಂದು ಮುಚ್ಚಳನ್ನು ಮುಚ್ಚಬೇಕು. ಒಂದು ಐದು ನಿಮಿಷದಲ್ಲೇ ಚೆನ್ನಾಗಿ ಕುದಿಯುತ್ತೆ. ನೋಡಿ, ಆಲ್ಮೋಸ್ಟ್ ಆಲ್ ನೀರು ಖಾಲಿಯಾಗಿದೆ. ನೋಡಿ ನೋಡಿ ಈಗೆಲ್ಲ ಕುದ್ದಿದೆ, ಬೀನ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಹಾಕ್ಕೊಳ್ಬೇಕು. ಆ ಚಿಕ್ಕ ಸ್ಪೂನಿಂದ ಒಂದು ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಬೇಕು. ಇಷ್ಟೇ ಇದು ಬೀನ್ಸ್ ಫ್ರೈ. ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿಗೆ ತಿನ್ಬೋದು, ಅನ್ನದ ಜೊತೆಗೆ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಹೆಲ್ದಿ ಫುಡ್ ಇದು, ನೀವು ಮಾಡಿ ನೋಡಿ. ನೋಡಿ, ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಈಗ ಒಂದು ಬೌಲ್ಗೆ ತೆಗಿತೀನಿ ಅದನ್ನು. ಗ್ಯಾಸ್ ಆಫ್ ಮಾಡಿದೆ ನೋಡಿ. ನೋಡಿ, ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇದು ಇಬ್ಬರು ಅಥವಾ ಮೂರು ಜನ ತಿನ್ಬೋದು ಇದನ್ನು, ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಬೀನ್ಸು ಚೆನ್ನಾಗಿ ಕುದ್ದಿರುತ್ತೆ ಇವಾಗ. ಅನ್ನದ ಜೊತೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿಯಾಗಿದೆ ಬೀನ್ಸ್ ಫ್ರೈ. ತುಂಬ ಸುಲಭ, ಈಸಿ. ಒಂದು ಹತ್ತು ನಿಮಿಷದಲ್ಲೇ ಎಲ್ಲ ರೆಡಿಯಾಗುತ್ತೆ. ಪಲ್ಯ ಎಲ್ಲ ಇದು ಫ್ರೈ ರೆಡಿಯಾಗುತ್ತೆ ಹತ್ತು ನಿಮಿಷದಲ್ಲೇ. ನೀವು ಮಾಡಿ ನೋಡಿ. ನೋಡಿ, ಒಂದು ಟೇಸ್ಟ್ ನೋಡ್ತೀನಿ ನಾನು ಬೀನ್ಸು. ನೋಡಿ, ಟೇಸ್ಟ್ ನೋಡ್ತಾ ಇದ್ದೀನಿ ಒಂದು. ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ. ಇದು ತುಂಬ ಈಸಿ ಕೂಡ ಮಾಡೋದು. ನೋಡಿ, ರೆಡಿಯಾಗಿದೆ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much. ಹಾಗೆ ಸಿಂಪಲ್ಲಾಗಿ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಹಾಗೆ ಬಾಲ್ಕನಿ ಕೂತ್ಕೊಂಡಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಸ್ವಿಂಗ್ ಮೇಲೆ. ಹಾಗೆ ನನ್ನ ವಿಡಿಯೋನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.